ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಷಯವನ್ನ ಕುಡಿದು ನಮ್ಗೆ ಅಮೃತ ಕೊಟ್ಟಿದ್ದಾರೆ. ಅವರ ಸ್ಮರಣ ದಿನಾಚರಣೆಯನ್ನು ಇವತ್ತು ಪ್ಯಾಲೇಸ್ ಗ್ರೌಂಡ್ ಅಲ್ಲಿ ಬಹಳ ಅದ್ಭುತವಾಗಿ ಇಡೀ ವಿಶ್ವವೇ ಗಮನಿಸುವ ರೀತಿಯಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸಿರ್ತಕ್ಕಂಥ ಜಯಂತ್ ಅವರಿಗೆ ಮತ್ತು ಅವರ ತಂಡದ ಎಲ್ಲರಿಗೂ ನಾನು ಅಭಿನಂದಿಸ್ತೇನೆ. ಯಾರು ಎಂತವರ ಕಷ್ಟ ಎಂತವರಿಗೆ ಗೊತ್ತಿರುತ್ತೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಾಮಾನ್ಯವಾಗಿ ನಮಗಾಗಿ ಶ್ರಮ ಪಟ್ಟಿದ್ದಲ್ಲ, ದೇಶಕ್ಕಾಗಿ, ನಮ್ಮ ಸಮುದಾಯಗಳ ಒಬ್ಬರ ಉದ್ಧಾರಕ್ಕಾಗಿ ಅಲ್ಲ, ಎಲ್ಲರ ಪರವಾಗಿ ಅವರು ವಿಷ ಕುಡಿದು ನಮ್ಗೆ ಅಮೃತ ಕೊಟ್ಟರು. ಈ ಅಮೃತದ ಪಾಲು ಎಲ್ಲಿ ಹೋಗ್ತಾ ಇದೆ? ಯಾರು ಕುಡಿತಾ ಇದ್ದಾರೆ? ಅವರ ಉತ್ಸವ ಮಾಡೋದು, ಅವ್ರ ಬಗ್ಗೆ ಭಾಷಣ ಮಾಡೋದು, ಅವ್ರ ಬಗ್ಗೆ ಹೇಳೋದು ಅವ್ರು ನೂರಾರು ಜನ ಇದ್ದಾರೆ. ಸತ್ಯ ಹೇಳಬೇಕಾಗ್ತದೆ. ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಮೀಸಲಾತಿ, ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನಬದ್ಧವಾದಂಥ ಸಂಪತ್ತು, ಸಂವಿಧಾನದ ಸಂಪತ್ತು ಹಂಚಿಕೆ ಆಗ್ಬೇಕು. ಅದು ಅಂಬೇಡ್ಕರ್ ಸ್ಮರಣ ದಿನಾಚರಣೆ ಆಗ್ತದೆ. ಅಂಬೇಡ್ಕರ್ ಅವರ ನೆನೆಸ್ಕೊಳ್ಳೋದು ಸುಮ್ಮನೆ ಅಲ್ಲ. ಅಂಬೇಡ್ಕರ್ ಅವರೇ ಸ್ವತಃ ಅವರ ಒಂದು ಸಾವಿರದ ಒಂಬೈನೂರ ಐವತ್ತ ನಾಲ್ಕರಲ್ಲಿ ಹೇಳ್ತಾರೆ, ನಾನು ಮೀಸಲಾತಿಯನ್ನ ಕೊಟ್ಟಿದ್ದೇನೆ. ಈ ಮೀಸಲಾತಿಯನ್ನ ಎಲ್ಲೋ ಪಟ್ಟಣದಲ್ಲಿರ್ತಕ್ಕಂಥ ಶ್ರೀಮಂತರು, ವಿದ್ಯಾವಂತರು ಪಡ್ಕೊಳ್ತಾ ಇದ್ದಾರೆ. ನನ್ನ ಜನ ಕಟ್ಟ ಕಡೆಯ ಸಾಲಲ್ಲಿ ಕೂತಿರ್ತಕ್ಕಂಥ ಹಳ್ಳಿ ಜನ ಬಡವರಿಗೆ ಈ ಮೀಸಲಾತಿ ಹೋಗಲಿಲ್ಲ. ಈ ಮೀಸಲಾತಿಯನ್ನ ತಲುಪಿಸ್ಬೇಕಾದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕನಸು ನನಸಾಗ್ಬೇಕಾದ್ರೆ ಇವತ್ತಿಗೆ ಅವರ ಉತ್ಸವಗಳನ್ನು ಮಾಡೋದು, ಅವರ ಬಗ್ಗೆ ಗುಣಗಾನ ಮಾಡ್ತಕ್ಕಂಥದ್ದು, ಅವ್ರು ಹಾಕಿದ್ರು ಹೀಗಿದ್ರು ಅಂತ ಹೇಳೋದಲ್ಲ. ಅವರ ನೋವುಗಳನ್ನು ಅನುಭವಿಸಿದ್ರಲ್ಲ, ಆ ನೋವುಗಳನ್ನು ನೆನಪು ಮಾಡ್ಕೊಳ್ಳೋಂಥ ದಿನ ಆಗ್ಬೇಕು. ನನ್ನ ಸಮಯ ತಗೊಳ್ಳೋದಿಲ್ಲ, ಕೇವಲ ಮೂರೇ ನಿಮಿಷ, ಜಾಸ್ತಿ ಸಮಯ ತಗೊಳ್ಳಲ್ಲ. ಯಾಕಂದ್ರೆ ನನ್ನ ನನ್ನಲ್ಲಿ ನೋವಿದೆ. ಈ ನೋವೇನಂದ್ರೆ ನನ್ನ ಜನ ಇನ್ನೂ ಅನಾಥ ಪರಿಸ್ಥಿತಿಯಲ್ಲಿದ್ದಾರೆ, ಇನ್ನೂ ಬಡತನದಲ್ಲಿದ್ದಾರೆ, ನೋವಿನಲ್ಲಿದ್ದಾರೆ. ಅವರಿಗೂ ನ್ಯಾಯ ಸಿಗ್ಬೇಕಾದ್ರೆ ಸಂವಿಧಾನದಲ್ಲಿರ್ತಕ್ಕಂಥ ಸಂಪತ್ತು ಹಂಚಿಕೆ ಆಗ್ಬೇಕು. ಬಾಬಾ ಸಾಹೇಬ್ ಕೊಟ್ಟಿರ್ತಕ್ಕ ಯಾರ ಮನೆ ಆಸ್ತಿ ಅಲ್ಲ, ಬಾಬಾ ಸಾಹೇಬ್ ಸಂವಿಧಾನದಲ್ಲಿ ಬರೆದು ಕೊಟ್ಟಿರ್ತಕ್ಕಂಥ ಆಸ್ತಿಯನ್ನ ಎಲ್ಲರಿಗೂ ಹಂಚಿಕೆ ಆಗ್ಬೇಕು. ಆವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಕನಸು ನನಸಾಗ್ತದೆ, ಅವರ ಅವರ ಜೀವನ ಸುಖಮಯ ಆಗ್ತದೆ. ಅಂಬೇಡ್ಕರ್ ಅವರ ವಿಚಾರಧಾರೆಗಳನ್ನು ನನ್ನ ಸಹೋದರರು ಹಾಡುಗಳು ಆಡ್ತಾ ಇದ್ರು. ಎಂತ ಹಾಡುಗಳು, ಅದ್ಭುತವಾದ ರೋಮಾಂಚಕಾರಿಯಾದಂತಹ ಹಾಡುಗಳು, ಮೈ ಮೈ ನಿಮಿರಿಸತಕ್ಕಂಥ ಹಾಡುಗಳನ್ನು ಆಡ್ತಾ ಇದ್ರು. ಸಂತೋಷ ಆಗ್ತದೆ. ಅವ್ರ ಹಾಡು ಕೇಳಿ ನನಗೆ ನೋವಾಯ್ತು. ಕೆಲವು ಸಂದರ್ಭದಲ್ಲಿ ಗಂಟಲು ಕಟ್ಟಿದೆ ನನಗೆ. ಯಾಕಂದ್ರೆ ಅವರ ಹಾಡಲ್ಲಿದ್ದಂಥ ಆವೇಶ, ನೋವುಗಳು ನಿಜವಾದ ಬಡವರ ಪರವಾಗಿ ಆಗ್ಬೇಕಾಗಿದೆ. ಬಡವರು ಸಿಗ್ಬೇಕಾದಂತ ಎಲ್ಲ ಸರ್ಕಾರದ ಯೋಜನೆಗಳು ತಲುಪಬೇಕು, ಸರ್ಕಾರದ ಆಸ್ತಿ ಅವರಿಗೆ ಸಿಗ್, ಸಂವಿಧಾನದ ಸಂಪತ್ತು ಅವ್ರಿಗೆ ತಲುಪಬೇಕು ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಆಯೋಜಿಸಿರ್ತಕ್ಕಂಥ ಎಲ್ಲರಿಗೂ ನಾನು ಅಭಿನಂದಿಸ್ತೇನೆ.